nigama mandali ನೇಮಕ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯಕ್ಕೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಬಾಕಿ ಇರುವ ಹುದ್ದೆಗಳ ಪಟ್ಟಿಗೆ ಸಿಎಂ ಅಂಕಿತ ಹಾಕಬೇಕಾಗಿದೆ. 4 ಬೋರ್ಡ್ಗಳ ಹುದ್ದೆಗೆ ಸಿಎಂ HDK ಅಂಕಿತ ಹಾಕಿದ್ದಾರೆ. ಎಸ್ ಟಿ ಸೋಮಶೇಖರ್ ಬಿಡಿಎ ಅಧ್ಯಕ್ಷರಾಗಿ, ಕೆಎಸ್ ಸುಬ್ಬಾರೆಡ್ಡಿ ಕರ್ನಾಟಕ ರೇಷ್ಮೆ ಕೈಗಾರಿಕಾ ನಿಗಮದ ಒಂದು ಉಸ್ತುವಾರಿಯನ್ನ, ಇನ್ನು NA Harris BMTC ಅಧ್ಯಕ್ಷರಾಗಿ, ಪ್ರಸಾದ್ ಅಬ್ಬಯ್ಯ ಬಾಬು ಜಗಜೀವನ್ ರಾಮ್ ನಿಗಮ. ಎಸ್ ವೀಕ್ಷಕರೇ, CM HD Kumaraswamy ಈ ಒಂದು ಆದೇಶವನ್ನ ಈಗ ಹೊರಡಿಸಿದ್ದಾರೆ. ಅದಕ್ಕೆ ಅಂಕಿತ ಕೂಡ ಹಾಕಿದ್ದಾರೆ. ಯಾಕೆ 4 nigama mandali ಹುದ್ದೆಗಳನ್ನ ಇನ್ನೂ ಅವ್ರ ಜೊತೆನೇ ಇಟ್ಕೊಂಡಿದ್ದಾರೆ ಅಥವಾ ಅದಕ್ಕೆ ಯಾಕೆ ಇನ್ನೂ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಗೆ ಈಗ ಇತಿಶ್ರೀ ಹಾಡದಂತಿದೆ. ಮತ್ತು ಸಿದ್ದರಾಮಯ್ಯನವರು ಕೂಡ kumaraswamy ಅವರ ಜೊತೆ ನಾನು ಮಾತನಾಡ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಇಲ್ಲಿ ಯಾವ ಮ್ಯಾಜಿಕ್ ವರ್ಕೌಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಕೂಡ ಒಂದು ರೀತಿಯಾದಂಥ ಖ್ಯಾತಿನ ತೆಗೆದಿದ್ರು. ಇನ್ನು ಸಾಕಷ್ಟು ಸಚಿವಾಕಾಂಕ್ಷಿಗಳಿದ್ರು. ಒಟ್ಟಿನಲ್ಲಿ ಸಚಿವ ಸಂಪುಟ ಪುನಾರಚನೆ ಆದ ಬಳಿಕ ಮತ್ತೂ ಕೂಡ ಆ ಅಸಮಾಧಾನ ಭುಗಿಲೆದ್ದಿದ್ದನ್ನು ನಾವು ಗಮನಿಸಬಹುದು. ಹೀಗಾಗಿ CM HD Kumaraswamy ಈಗ congress ಪಟ್ಟಿಗೆ ಅಂಕಿತವನ್ನ ಹಾಕೋದ್ರ ಮೂಲಕ ಒಂದು ಗೊಂದಲಕ್ಕೆ ತಾತ್ಕಾಲಿಕವಾಗಿ ಇತಿಶ್ರೀ ಹಾಡಿದ್ದಾರೆ ಅಂತ ಹೇಳಬಹುದಾಗಿದೆ. congress ಪಟ್ಟಿಗೆ ಸಿಎಂ ತಮ್ಮ ಅಧಿಕೃತವಾದಂತಹ ಒಂದು ಮುದ್ರೆಯನ್ನು ಹಾಕಿದ್ದಾರೆ. ಎಸ್ ವೀಕ್ಷಕರು, ತಾವು ಕೂಡ ಗಮನಿಸ್ತಾ ಇದ್ರಿ, ಇಲ್ಲಿರುವಂತಹ ಅನೇಕ ಶಾಸಕರು ಸಚಿವಾಕಾಂಕ್ಷಿಗಳಾಗಿದ್ರು. ಆದರೆ ಎಲ್ಲರಿಗೂ ಕೂಡ ನಾವು ಮಂತ್ರಿ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೂ ಕೂಡ ಸ್ಥಾನ ಕಲ್ಪಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋದು ವಾಸ್ತವದಲ್ಲಿ ಸತ್ಯದ ಒಂದು ವಿಚಾರವೇ. ಆದರೆ ಮೈತ್ರಿ ಸರ್ಕಾರ ಇರುವಾಗ ಸಾಕಷ್ಟು ಅಳೆದು ತೂಗಿ ಎಲ್ಲ ಆಕಾಂಕ್ಷೆಗಳನ್ನ ಸಮಾಧಾನ ಪಡಿಸಬೇಕಾದಂಥ ಒಂದು ದೊಡ್ಡ ಜವಾಬ್ದಾರಿ ಸಹಜವಾಗಿ ಸರ್ಕಾರದ ಮೇಲಿರುತ್ತೆ. ಇನ್ನು ಮುಖ್ಯಮಂತ್ರಿ ಇದನ್ನು ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡಬೇಕಾಗಿತ್ತು. ಅಂತಹ ಒಂದು ಸವಾಲಾಗಿತ್ತು ಸದ್ಯದ ಒಂದು nigama mandali ನೇಮಕ ವಿಚಾರ. ಈಗ ಸದ್ಯಕ್ಕೆ ಈ ರೀತಿಯಾದಂಥ ಒಂದು ಆದೇಶ ಬಂದಿರೋದು, 4 ನಿಗಮ ಮಂಡಳಿಗಳ ಹುದ್ದೆಗೆ ಈಗಾಗಲೇ ಆಯ್ಕೆ ಆಗಿರುವಂಥವರನ್ನು ಕೂಡ ಸಿಎಂ kumaraswamy ಅಧಿಕೃತವಾಗಿ ಆದೇಶ ಹೊರಡಿಸಿದ್ದಾರೆ. ಬನ್ನಿ, ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ political correspondent Pavan Kumar. Pavan, HD Kumaraswamy ಅವರು 4 nigama mandali ಹುದ್ದೆಗಳನ್ನ ಅವರು ಬಾಕಿ ಅವ್ರ ಹತ್ರನೇ ಇಟ್ಕೊಂಡಿದ್ದಾರೆ, ಅದಕ್ಕಿನ್ನೂ ಅಧಿಕೃತವಾದಂಥ ಮುದ್ರೆ ಹಾಕಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಈಗೆಲ್ಲ ಸಮಾಧಾನ ಆಗ್ಬಿಡ್ತು ಅನ್ಕೊಳ್ಬೇಕಾ ಅಥವಾ ಇನ್ನು ಬೇರೆ ಇನ್ನೇನು ಶುರುವಾಗುತ್ತೆ ಅಂತ ಅನ್ಕೊಳ್ಬೇಕಾ?
ಎಸ್ ರಾಘವ್ ಸೂರ್ಯ, ಈಗ ಪ್ರಭಾವಿ ಶಾಸಕರಂತ ಏನ್ ಕರೆಯಲಾಗ್ತಾ ಇತ್ತು, ಎಸ್ ಟಿ ಸೋಮಶೇಖರ್ ಅವರಾಗಿರ್ಬೋದು, ಹ್ಯಾರಿಸ್ ಅವರಾಗಿರ್ಬೋದು, ಅವರಿಗೆ ನೀಡಬೇಕಾದಂತ ನಿಗಮ ಮಂಡಳಿಗಳನ್ನ ಸಿಎಂ ಅವರು ತಮ್ಮ ಬಳಿ ಯಾಕೆ ಇಟ್ಕೊಂಡಿದ್ರು ಅನ್ನುವಂತ ಒಂದಿಷ್ಟು ಗೊಂದಲಗಳು ಶುರುವಾಗಿತ್ತು ಮೈತ್ರಿ ಸರ್ಕಾರದಲ್ಲಿ.
ಎಸ್.
ಹೀಗಾಗಿ ಸದ್ಯ ಆ ಒಂದು ಗೊಂದಲಕ್ಕೆ ತೆರೆ ಬಿದ್ದಿದೆ. ಸೊ ಇವತ್ತು ಎಸ್ ಟಿ ಸೋಮಶೇಖರ್ ಅವರು ಕೂಡ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ kumaraswamy ಅವರನ್ನ ಮೀಟ್ ಆಗಿ ಮಾತುಕತೆಯನ್ನ ನಡೆಸಿ ಹೋಗಿದ್ರು. ಸೊ ಅವ್ರಿಗೂ ಕೂಡ ಭರವಸೆಯನ್ನ ಕೊಟ್ಟು ಕಳಿಸಿದ್ರು ಸಿಎಂ kumaraswamy. ಈಗ ಅಧಿಕೃತವಾಗಿ ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. ಸಿಎಂ kumaraswamy ಅವರು ಅಧಿಕೃತವಾದಂತಹ ಆದೇಶವನ್ನ ಹೊರಡಿಸಿದ್ದಾರೆ. ಸೊ ಪ್ರಮುಖವಾದಂತಹ nigama mandali ಬಿಡಿಎಯನ್ನ ಮತ್ತೆ ಸೋಮಶೇಖರ್ ಅವರು ಕೊಡಲಾಗಿದೆ. ಹ್ಯಾರಿಸ್ ಅವರಿಗೆ ಬಿಎಂಟಿಸಿ nigama mandali ಅಧ್ಯಕ್ಷ ಹುದ್ದೆಯನ್ನ ನೀಡಿ ಆದೇಶವನ್ನ ಹೊರಡಿಸಲಾಗಿದೆ. ಆದ್ರೆ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳಿದ್ದು ಮೊದಲೇ ಹೇಳಿದಾಗೆ, ಯಾಕಂದ್ರೆ jds ಸಚಿವರೇನಿದ್ದಾರೆ, jds ಪಕ್ಷದಿಂದ ಏನಿದ್ರು ಮೈತ್ರಿ ಸರ್ಕಾರದಲ್ಲಿ, ಆ ಸಚಿವರ ಹತ್ತಿರ ಇರುವಂತಹ ಖಾತೆಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ವ್ಯಾಪ್ತಿಯಲ್ಲಿರುವಂತಹ ನಿಗಮ ಮಂಡಳಿಗೆ ಕಾಂಗ್ರೆಸ್ನವರನ್ನ ನೇಮಕ ಮಾಡಲಾಗಿತ್ತು.
ಎಸ್, ಅಲ್ಲ, ಈಗ ಮ್ಯಾಜಿಕ್ ಆದ್ರೂ ಆಗಿದ್ದು ಹೆಂಗೆ ಪವನ್?
ಸೊ ಅದಕ್ಕೆ ಕೆಲವೊಂದಿಷ್ಟು ಅಸಮಾಧಾನ.
ಈ ಮ್ಯಾಜಿಕ್ ಆದ್ರೂ ಆಗಿದ್ದು ಹೆಂಗಿದ್ದು ಅಂತ?
ಎಸ್, ಅಂದ್ರೆ ನಿನ್ನೆ jds ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮತ್ತೆ jds ಮುಖಂಡರ ಸಭೆಯಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಮತ್ತೆ ಇದು ಭಿನ್ನಾಭಿಪ್ರಾಯಗಳು ದೊಡ್ಡದಾದ್ರೆ ಮತ್ತೆ ಮೈತ್ರಿ ಸರ್ಕಾರಕ್ಕೆ ಕಷ್ಟ ಅನ್ನುವಂತ ನಿಟ್ಟಿನಲ್ಲಿ ನಿರ್ಧಾರ ಮಾಡಿದಂತ ಉಭಯ ಪಕ್ಷಗಳ ಮುಖಂಡರು ಈ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇವತ್ತು ಈ ಒಂದು ಗೊಂದಲಕ್ಕೆ ತೆರೆ ಬಿದ್ದಿದೆ. ಆದ್ರೆ ಇನ್ನೂ ಕೆಲವೊಂದಿಷ್ಟು ಗೊಂದಲಗಳಿದೆ ರಾಘವ್ ಸೂರ್ಯ, ಅವುಗಳನ್ನ ಹೇಗೆ ಪರಿಹಾರ ಮಾಡ್ಕೊಡ್ತಾರೆ ಅನ್ನುವಂಥದ್ದು ಕೂಡ ಕುತೂಹಲ ಇದೆ Raghav Surya.
Okay, got it. Thank you Pavan.